ಕಳೆದೆನೆಯ ಭ್ರಾಂತಿ ಎಂಬ ಬೇರ, ಒಡೆದು ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪಾವನ ವಿರಾಟಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸಗೆಡಿಸಿಹವೆಂದು ಯಾವಾಗಲೂ ಈ ತೋಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದೆನು ಕಾಣ ಗುಹೇಶ್ವರ. ಪ್ರಾತಸ್ಮರಣೀಯರಾಗಿ ಎನ್ನಾರಾಧ್ಯ ಗುರುದೈವ, ಸಮಾಜದ ಸಂಜೀವಿನಿ, ಕಲ್ಲು ಕಂಟೆ ದೇವರೆಂದು ಪೂಜಿಸುವ ಭಕ್ತರಿಗೆ ಮಾತನಾಡುವ ದೇವರನ್ನ ಸೃಷ್ಟಿ ಮಾಡಿ ನೀಡಿರ್ತಕ್ಕಂಥ ಎನ್ನಾರಾಧ್ಯ ಗುರುದೈವ ಹಾನಗಲ ಗುರುಕುಮಾರ ಶಿವಯೋಗಿಯನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಅದೇ ರೀತಿ 771 ವರ್ಷಗಳ ಕಾಲ ಬದುಕಿ ದೇಶ ಸಂಚಾರವನ್ನು ಮಾಡಿ ನಿಜಕ್ಕೂ ಕೂಡ ಎನ್ನಾರಾಧ್ಯ ಗುರುದೈವ ಅಡವಿ ಸಿದ್ದೇಶ್ವರ ಶಿವಯೋಗಿಯನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಅದೇ ರೀತಿ ಎನ್ನ ಸಾಕಿ ಸಲುಹಿರ್ತಕ್ಕಂಥ ತಂದೆ ಲಿಂಗೈಕ್ಯ ಶಿವಲಿಂಗೇಶ್ವರ ಮಹಾಸ್ವಾಮಿಗಳವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಅದೇ ರೀತಿ ನಮ್ಮ ನಿಮ್ಗೆಲ್ಲರಿಗೂ ಕೂಡ ಸುಂದರವಾಗಿ ಮನಮುಟ್ಟುವಂಗ ಖ್ಯಾತ ಪ್ರವಚನಗಾರರೂ ಆಗಿರ್ತಕ್ಕಂಥ ಶ್ರೀ ವೇದಮೂರ್ತಿ ಬಸವಲಿಂಗಯ್ಯ ಶಾಸ್ತ್ರಿಗಳವರನ್ನೂ ಕೂಡ ಶರಣಗಳನ್ನು ಸಮರ್ಪಣೆಯನ್ನು ಮಾಡಿ, ನಾದ ನಿನಾದ ಸುನಾದಗಳ ಮುಖಾಂತರ ಸಂಗೀತದ ಸುಧೆಯನ್ನು ಉಣಿಸಿ ನಮ್ಗೆಲ್ಲರಿಗೂ ಕೂಡ ನೋಡಿರ್ತಾಯಿ, ಸಂಗೀತಕ್ಕೆ ಸೋಲಲಾರದಂತ ಮನಸ್ಸುಗಳೇ ಇಲ್ಲ. ಅಂತಹ ಒಂದು ಸಂಗೀತವನ್ನ ಸುಮಧುರ ಕಂಠದಿಂದ ಸಂಗೀತವನ್ನು ಹೇಳಿರ್ತಕ್ಕಂಥ ನಮ್ಮ ಸಂಗೀತ ಬಳಗವೇ, ಅದೇ ರೀತಿ ನಮ್ಮ ಮಠದ ಸಿಬ್ಬಂದಿ, ಕಮಿಟಿ ಸಿಬ್ಬಂದಿ ವರ್ಗದವರೇ, ನೆರೆದಿರ್ತಕ್ಕಂಥ ಮಂಟೂರಿನ ನೆರೆದಿರ್ತಕ್ಕಂಥ ಎಲ್ಲ ಬಮ್ಮಿಗಟ್ಟಿಯ ಗ್ರಾಮದ ಸಕಲ ಸದ್ಭಕ್ತರೇ, ತಮ್ಮೆಲ್ಲರ ಅಂತರಾತ್ಮದ ಚಿಜ್ಯೋತಿಗೆ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ನೋಡ್ರಿ, ಒಂದು ಗಿಡದೊಳಗ ನೂರಾರು ಕಾಗೆಗಳು ಕುಂತಿರ್ತಾವು. ಆ ನೂರಾರು ಕಾಗೆಗಳು ಎದ್ದು ಹೋಗ್ಬೇಕಂತಂದ್ರೆ ನಾವು ನೂರಾರು ಕಲ್ಲು ಒಗಿಬೇಕಾಗ್ತದನ? ಇಲ್ಲ, ಒಂದ ಒಂದು ಕಲ್ಲು ಹೋಗಿದ್ರೆ ಸಾಕು, ಗಿಡದೊಳಗೆ ಕುಂತಿರ್ತಕ್ಕಂಥ ಕಾಗೆಗಳು ಎದ್ದು ಹೋಗ್ತಾವ. ಹಂಗ ನಮ್ಮ ಮನಸ್ಸಿನಲ್ಲಿ ಕುಳಿತಿರ್ತಕ್ಕಂಥ ಚಿಂತೆಗಳು ಚಿಂತನೆಗಳು ಪರಿಹಾರ ಆಗಬೇಕಂತಂದ್ರ ಇಂಥ ಅಡವಿ ಸಿದ್ದೇಶ್ವರ ಪುರಾಣ ಪ್ರವಚನವನ್ನು ಕೇಳಿದಾಗ ನಮ್ಮ ಬದುಕು ಬಂಗಾರಮಯವಾಗ್ತದೆ, ಬಂಗಾರಮಯವಾಗ್ತದೆ ಅಂತ ಹೇಳಿ ಹೇಳ್ತಾರೆ. 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಬಹಳ ಚಂದ ಒಂದು ವಚನವನ್ನು ಬರೀತಾರೆ. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಗೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವನ ನೆನೆವ ಚಿಂತೆ ಅಂತ ಹೇಳಿ ತಿಳ್ಕೊಂಡು 12ನೇ ಶತಮಾನದ ಅಣ್ಣ ಬಸವಣ್ಣನವರು ಬಹಳ ಚಂದ ಹೇಳ್ತಾರೆ. ನೋಡ್ರಿ, ಚಕೋರ ಎಂಬ ಪಕ್ಷಿ ಬಹಳ ವಿಶೇಷವಾದಂತ ಪಕ್ಷಿ. ನೀವೆಲ್ಲ ಪಕ್ಷಿ ನೋಡಿರಿ, ಆದ್ರೆ ಚಕೋರ ಎಂಬ ಪಕ್ಷಿ ಬಹಳ ವಿಶೇಷವಾಗಿರ್ತಕ್ಕಂಥ ಪಕ್ಷಿ. ಯಾವಾಗ ಹುಣ್ಣಿಮೆಯ ಬೆಳದಿಂಗಳು ಬರ್ತದ ಅಂತ ಹೇಳಿ ತಿಳ್ಕೊಂಡು ಚಕೋರ ಎಂಬ ಪಕ್ಷಿ ಚಿಂತೆ ಮಾಡ್ತದಂತ. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಗೆ ಭಾನುವಿನ ಉದಯದ ಚಿಂತೆ. ಅಂಬುಜ ಅಂತಂದ್ರೆ ಕಮಲದ ಹೂವು. ಕಮಲ ಹೂವು ಎಲ್ಲಿ ಹುಡ್ತದ್ರಿ? ಅವಾಗ ಕೆರೆ ಒಳಗ ನೀರಿದ್ದಲ್ಲಿ ಹುಟ್ಟತಿಲ್ರಿ. ಆ ಕಮಲದ ಹೂವು ಯಾವಾಗ ಸೂರ್ಯ ಉದಯ ಆಗ್ತದ ಅಂತ ಹೇಳಿ ಕಮಲ ಹೂವು ಚಿಂತೆ ಮಾಡ್ತದಂತ. ಹಂಗ ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ. ಭ್ರಮರ ಅಂತಂದ್ರ ಜೇನು ನೊಣ. ಜೇನು ನೊಣಕ್ಕ ಯಾವಾಗ ನಾನು ಹೂವಿನ ಮ್ಯಾಗ ಕುಂತು ಮಕರಂದವನ್ನ ಹೇರೇನಿ ಅಂತ ಹೇಳಿ ಚಿಂತೆ ಮಾಡ್ತದಂತ. ಹಂಗ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಅಡವಿ ಸಿದ್ದೇಶ್ವರ ಜೀವನ ಚರಿತ್ರೆಯನ್ನ ಅರಿಬೇಕಂತೇಳಿ ಚಿಂತೆ ಯಾರಿಗೈತಿ ಅಂತಂದ್ರೆ ಅದು ನಮ್ಮ ಬಮ್ಮಿಗಟ್ಟಿ ಗ್ರಾಮದ ಭಕ್ತರಿಗೈತಿ. ನಿಜಕ್ಕೂ ಕೂಡ ಅಡವಿ ಸಿದ್ದೇಶ್ವರರು ಎಂತ ಮಹಾತ್ಮರಂತಂದ್ರ 771 ವರ್ಷಗಳ ಕಾಲ ಬದುಕಿ ನಿಜವಾಗಿಯೂ ಕೂಡ 12ನೇ ಶತಮಾನದೊಳಗ ಎಲ್ಲ ಶರಣರಲ್ಲಿ ನಮ್ಮ ಅಡವಿ ಸಿದ್ದೇಶ್ವರರು ಕೂಡ ಒಬ್ರು. ಅವರ ಮೂಲ ಹೆಸರು ರೇಚೈನವರು ಅಂತ ಹೇಳಿ ಕರೀತಿದ್ರು ಅಡವಿ ಸಿದ್ದೇಶ್ವರರಿಗೆ. ಅವರು 12ನೇ ಶತಮಾನದೊಳಗೆ ಎಲ್ಲ ಶರಣರಿಗೆ ತಾಂಬೂಲ ಕೊಡುವಂತ ಕಾಯಕ ನಮ್ಮ ಅಡವಿ ಸಿದ್ದೇಶ್ವರರು ಮಾಡ್ತಿದ್ರು. ಅವರು ಒಂದು ಸ್ವಲ್ಪ ದಿನದ ನಂತರ ಅಲ್ಲಿ ಒಂದು ಕ್ರಾಂತಿ ಆಗ್ತದ. 12ನೇ ಶತಮಾನದೊಳಗೆ ಒಂದು ಕ್ರಾಂತಿ ಆಯ್ತು. ಆ ಕ್ರಾಂತಿ ಆದ ನಂತರ ಅಡವಿ ಸಿದ್ದೇಶ್ವರರು ಉಳವಿ ಚನ್ನಬಸವಣ್ಣನವರು ಅವರು ಉಳವಿಯತ್ತ ಪಯಣವನ್ನು ಮಾಡ್ತಾರೆ. ಮುಂದವರು ಕುಂದರ ನಾಡಂತ ಬರ್ತದೆ, ಕುಂದರಿಗೆ ಅಂತ ಬರ್ತದೆ. ಕುಂದರಿಗೆ ಒಳಗೆ ಇಂದಿಗೂ ಕೂಡ ಅವರು ಇದ್ದಿರ್ತಕ್ಕಂಥ ಒಂದು ದೊಡ್ಡ ಹುಂಚಿ ಮರ ಐತಿ. ಅಡವಿ ಸಿದ್ದೇಶ್ವರರು ಇರ್ತಕ್ಕಂಥ ಹುಂಚಿ ಮರ ಐತಿ. ಆ ಹುಂಚಿ ಮರದೊಳಗೆ ಅಡವಿ ಸಿದ್ದೇಶ್ವರರು ಬಂದು ಕುಂದಿರ್ತಾರ. ಕುಂತು ಪೂಜೆ ಜಪತಪಗಳನ್ನ ಮಾಡ್ತಾರ. ಊರಾನ್ ಮಂದಿ ಯಾರೋ ಇಲ್ಲಿ ಬಂದಾರಲ್ಲ, ಯಾರು ಬಂದಾರ ಅಂತ ಹೇಳಿ ತಿಳ್ಕೊಂಡು ಎಲ್ಲರೂ ನೋಡ್ತಾರ. ಯಾರೋ ಶರಣ ಬಂದಾನ, ಯಾರೋ ಬಂದಾರ ಅಂತ ಎಲ್ಲ ನಾಲ್ಕೈದು ಮಂದಿ ದನ ಕಾಯೋಕೆ ಹೋಗುವಂತ ಹುಡುಗರು ಎಲ್ಲರೂ ಕೂಡ್ಕೊಂಡು ನೋಡ್ತಾರಂತ, ಯಾರು ಬಂದಾರ ಇಲ್ಲಿ ಅಂತೇಳಿ ನೋಡುವಂತ ಸಂದರ್ಭದೊಳಗ ಎಲ್ಲರಿಗೂ ಬೇಡಿದ್ದನ್ನ ಯಾರು ಬಂದು ಯಪ್ಪ ನನಗೆ ಅದು ಬೇಕಂತ ಹೇಳಿ ಯಾರು ಕೇಳ್ತಾರ ನೋಡಿ, ಜೋಳಿಗೆ ಒಳಗೆ ಕೈ ಹಾಕಿ ಅವ್ರು ಏನು ಕೊಟ್ಟರು ಕೂಡ ಅದಾಗ್ತಿತ್ತಂತ. ಅಂತ ಮಹಾತ್ಮರು ನಮ್ಮ ಅಡವಿ ಸಿದ್ದೇಶ್ವರರು. ಅವರು ಪೂಜೆ ಜಪತಪಗಳನ್ನು ಮಾಡ್ಕೊಂತ ಕುಂತಿದ್ರು. ಹಂಗ ಊರಾನ್ ಮಂದಿ ಒಂದ್ ನಾಲ್ಕೈದು ಮಂದಿ ಹಿರಿಯರು ಎಲ್ಲರೂ ಕೂಡ್ಕೊಂಡು ಬಂದು, ಯಪ್ಪ ನೀನ್ ಇಲ್ಲಾಕದಿ, ಯಾರು ನೀನ್ ಅಂತೇಳಿ ಕೇಳಿದಾಗ, ಇಲ್ಲ ನಾನು ಇಲ್ಲಿ ಅಡವಿ ಒಳಗದೀನಿ ಅಡವಿಯಪ್ಪ, ಗುಡ್ಡದಾಗದೀನಿ ಗುಡ್ಡಪ್ಪ ಅಂತೇಳಿ ತಿಳ್ಕೊಂಡು ಆ ಕ್ಷಣ ಅವ್ರು ಹೇಳಿದ್ರು ಅಡವಿ ಸಿದ್ದೇಶ್ವರರು. ಅವಾಗ ಯಾರೋ ಒಬ್ರಿಗೆ ಮಕ್ಕಳಾಗಿದ್ದಿಲ್ಲ. ಯಪ್ಪ ನಮ್ಗೆ ಮಕ್ಕಳಾಗಿಲ್ಲ, 10 ವರ್ಷ ಆಯ್ತು, 18 ವರ್ಷ ಆಯ್ತು, ಎಷ್ಟೋ ವರ್ಷಗಳಾಯ್ತು, ನಾನು ಬಂಜೆ ಅದೀನಿ, ನನ್ನ ಮಕ್ಕಳಾಗಿಲ್ಲ ಅಂತ ಹೇಳಿ ತಿಳ್ಕೊಂಡು ಆ ತಾಯಿ ಕಣ್ಣೀರಿಟ್ಕೊಂತ ಅಡವಿ ಸಿದ್ದೇಶ್ವರರ ಹತ್ರ ಬಂದು ಕುಂತ್ಲು. ಅಡವಿ ಸಿದ್ದೇಶ್ವರರು ಏನ್ ಮಾಡಿದ್ರಂತ, ತಗೊಳ್ಳಿವ ಪ್ರಸಾದ ತಗ, ನಾನು ನಿನಗೊಂದು ಪ್ರಸಾದ ಮಂತ್ರಿಸಿ ಕೊಡ್ತೀನಿ, ಪ್ರಸಾದವನ್ನು ತಗೋ, ನಿನಗ ವರ್ಷ ತುಂಬೋದ್ರೊಳಗೆ ಮಕ್ಕಳಾಗ್ತವ ಅಂತ ಹೇಳಿ ತಿಳ್ಕೊಂಡು ಅಡವಿ ಸಿದ್ದೇಶ್ವರರು ಹೇಳ್ತಾರ. ಅವಾಗೆಲ್ಲರೂ ಕೂಡ ಏನ್ ಮಾಡ್ತಾರಂತಂದ್ರೆ ಅಡವಿ ಸಿದ್ದೇಶ್ವರ ಪ್ರಸಾದ ಕೊಟ್ಟಾರ ಅಂತ ಹೇಳಿ ತಿಳ್ಕೊಂಡು ಆ ತಾಯಿ ಆ ಪ್ರಸಾದವನ್ನು ತೆಗೆದುಕೊಂಡು ಬರ್ತಾರ. ಆದ್ರೆ ಆ ತಾಯಿಯ ಪ್ರಸಾದವನ್ನ ತೆಗೆದುಕೊಳ್ಳೋದಿಲ್ಲ. ಆ ತಾಯಿ ಏನ್ ಮಾಡ್ತಾಳ ಅಂತಂದ್ರೆ, ಏನು ಆ ಮಹಾತ್ಮನಿಗ ಈ ಒತ್ತುತ್ತಿ ಪ್ರಸಾದ ಕೊಟ್ಟಾನಲ್ಲ, ಇದನ್ನ ತಿಂದ್ರೆ ಮಕ್ಕಳಾಗ್ತಾವ, ಇಲ್ಲ ಅಂದ್ರೆ ನನ್ನ ಮಕ್ಕಳಾಗಲ್ಲ ಅಂತ ಹೇಳಿ ಅದನ್ನ ತಿನ್ಲಂಗ ಆ ತಾಯಿ ತಿಪ್ಪ್ಯಾಗ ಹೋಗೋದು ಹೋಗ್ತಾಳ ಅಂತ ನೋಡ್ರಿ. ತಾಯಿ ಆ ಒತ್ತುತ್ತಿಯನ್ನ ತಿಪ್ಪಿ ಒಳಗೆ ಹೋಗದ್ ಹೋಗ್ತಾಳೆ.
ಮುಂದೆ ಒಂದು ಸ್ವಲ್ಪ ದಿನ ಆಗ್ತತಿ, ಒಂದು ವರ್ಷ ಒಂದು ತಿಂಗಳಾಗ್ತತಿ, 2 ತಿಂಗಳಾಗ್ತತಿ, 3 ತಿಂಗಳಾಗ್ತತಿ, ತಾಯಿಗೆ ಗರ್ಭ ಕಟ್ಟಂಗೇ ಇಲ್ಲ. ಯಾಕಪ್ಪ ಹಿಂಗಾಯ್ತು, ನಾನು ಅಡವ್ಯಪ್ಪಜ್ಜನ ಹತ್ರ ಹೋದೆ, ನನಗೆ ಮಕ್ಕಳಾಗ್ತಾವ ಅಂತಂದ್ರು, ಮಕ್ಕಳಾಗ್ಲಿಲ್ಲಲ್ಲ. ಅವಾಗ 9 ತಿಂಗಳಾಗ್ತದ, 1 ವರ್ಷ ಆಗ್ತದ, ತಾಯಿ ಹೋಗ್ತಾಳ. ಯಪ್ಪ ನೀನು ಹಿಂಗೆ ನನಗೆ ಆಶೀರ್ವಾದ ಮಾಡಿದಿ, ಪ್ರಸಾದ ಕೊಟ್ಟಿ, ಆದ್ರೆ ನನಗೆ ಮಕ್ಕಳಾಗ್ಲಿಲ್ಲಲ್ಲ ಅಂತ ಹೇಳಿದಾಗ ಅಡವಿ ಸಿದ್ದೇಶ್ವರ ಹೇಳ್ತಾರಂತ, ನೋಡವ್ವ ತಾಯಿ, ನಾನು ನಿನಗೊಂದು ಪ್ರಸಾದ ಕೊಟ್ಟೆ, ಆ ಪ್ರಸಾದವನ್ನು ನೀನು ಭಕ್ತಿಯಿಂದ ಸ್ವೀಕಾರ ಮಾಡಿದ್ದೆ ಅಂತಂದ್ರೆ ನಿನಗೆ ಮಕ್ಕಳು ಆಗ್ತಿದ್ವು, ನೀನು ಅದನ್ನ ತಿರಸ್ಕಾರ ಮಾಡಿ ಇದೆಂತ ಪ್ರಸಾದ ಅಂತ ಹೇಳಿ ತಿಳ್ಕೊಂಡು ತಿಪ್ಪಿ ಒಳಗೆ ಹೋಗದಿ, ಅದಕ್ಕೆ ನಿನಗೆ ನಿಜವಾಗಿಯೂ ಕೂಡ ನಿನ್ನ ಮಕ್ಕಳು ಆಗ್ಬೇಕಂತ ಹೇಳಿ ನಿನ್ನ ಮನಸ್ಸಿನೊಳಗಿತ್ತಂತಂದ್ರ ಈಗೂ ಕೂಡ ನಿನ್ನ ಮನಸ್ಸಿನೊಳಗೆ ಭಕ್ತಿಯಿಂದ ಆ ಉತ್ತುತ್ತಿ ಎಲ್ಲಿ ಒಗದಿಯಲ್ಲ ಹೋಗಿ ಆ ತಿಪ್ಪಿ ಒಳಗೆ ಕೆವರು, ಅಲ್ಲಿ ನಿನಗೆ ಮಕ್ಕಳು ಹುಡ್ತದ ಅಂತ ಹೇಳಿದಾಗ ಆ ತಾಯಿ ಗಾಬರಿಯಿಂದ ಬರ್ತಾಳಂತೆ. ಬಂದು ಆ ತಿಪ್ಪಿ ಕೆಬರಿದಾಗ ತಿಪ್ಪ್ಯಾಕ ಕೂಸು ಹುಟ್ಟಿತ್ತಂತ ನೋಡ್ರಿ, ತಿಪ್ಪ್ಯಾಕ ಕೂಸು ಹುಟ್ಟಿತ್ತಂತ. ಅಂತ ಮಹಾತ್ಮ ನಮ್ಮ ಅಡವಿ ಸಿದ್ದೇಶ್ವರರು, ಅಡವಿ ಸಿದ್ದೇಶ್ವರರು. ಹಂಗ ತಿಪ್ಪಿ ಒಳಗ ಕೂಸು ಹುಟ್ಟಿಯದಲ್ಲ ಅಂತ ಹೇಳಿ ತಿಳ್ಕೊಂಡು ಊರಾಗ ಒಂದು 4-5 ಮಂದಿ ಉಡಾಳ್ರು ಹುಡುಗರು ಏನ್ ಮಾಡಿದ್ರಂತ, ಅಡವ್ಯಪ್ಪ ತಿಪ್ಪ್ಯಾಕ ಕೂಸು ಹುಟ್ಟಿಸ ಅಂತ ಅಡಿ ಅಂತ ಹೇಳಿ ಇಬ್ರು ಗಂಡ್ಮಕ್ಳು, ನನ್ನ ಗಂಡ ಕನಿ ನೀನು ಹೆಣ್ತಾಗು, ನನ್ನ ಗಂಡ ಕನಿ ನೀನು ಹೆಣ್ತಾಗ ಅಂತ ಹೇಳಿ ತಿಳ್ಕೊಂಡು ವೇಷ ಮರೆಸ್ಕೊಂಡು ಹೋದ್ರಂತೆವ. ನನ್ನ ಗಂಡ ಕನ್ನಿ ಹೆಣ್ತಾಗ ಅಂತೇಳಿ ಅಡವ್ಯಪ್ಪಜ್ಜ ನಮಗೆ 21 ವರ್ಷ ಆತ ಮಕ್ಕಳಾಗಿಲ್ಲ ಅಂತ ಹೇಳಿದಾಗ, ಆಯ್ತಪ್ಪ ನಿಮ್ಗೆ ಮಕ್ಳು ಬೇಕಿಲ್ಲ, ಮಕ್ಳು ಆಗ್ತಾವ ಅಂತೇಳಿ ತಿಳ್ಕೊಂಡು ಅಡವಿ ಸಿದ್ದೇಶ್ವರ ಆಶೀರ್ವಾದ ಮಾಡ್ತಾರ. 1 ತಿಂಗಳಾಗ್ತದ, 2 ತಿಂಗಳಾಗ್ತದೆ, 3 ತಿಂಗಳಾಗ್ತದೆ, 9 ತಿಂಗಳೊಳಗ ಅವೇನು ಹೆಣ್ಣು ವೇಷ ತೊಟ್ಕೊಂಡು ಹೋಗಿದ್ದ ನಾವು ಗರ್ಭಧಾರಣೆ ಆಗ್ತತಿ, ಗರ್ಭ ಕಟ್ತತಿ. ಅವಾಗ ಎಲ್ಲರೂ ಕೂಡ ಊರನ್ ಮಂದಿ ಬೈತಾರ ಅವಂಗ, ಏನು ಅಂತ ಮಹಾತ್ಮನ ಪರೀಕ್ಷೆ ಮಾಡಕ್ ಹೋಗಿಲ್ಲ ನೀನು, ಅಡವಿ ಸಿದ್ದೇಶ್ವರನ ಪರೀಕ್ಷೆ ಮಾಡಕ್ ಹೋಗಿಲ್ಲ, ಆ ಮಹಾತ್ಮ ಏನು ನುಡಿತಾನ ಅದೇ ಸತ್ಯ ಆಗ್ತಿತ್ತು ಅಂತ ಮಹಾತ್ಮ ನಮ್ಮ ಅಡವಿ ಸಿದ್ದೇಶ್ವರರು. ಅವಾಗ ಅವ್ರು ಏನ್ ಮಾಡಿದ್ರು ಅಂತಂದ್ರೆ 9 ತಿಂಗಳು ಗರ್ಭ ಕಟ್ಟಿತ್ತು. ಅವಾಗ ಊರನ್ ಮಂದಿ ಎಲ್ಲ ಬೈದ್ರು, ಇವು ಬಂದ ಹೊಳ್ಳಿ ಯಪ್ಪ ನನ್ನಿಂದ ತಪ್ಪಾಗೈತಿ ಅಂತ ಹೇಳಿ ತಿಳ್ಕೊಂಡು ಅಡವಿ ಸಿದ್ದೇಶ್ವರ ಪಾದ ಹಿಡ್ಕೊಂಡು ನಮಸ್ಕಾರ ಮಾಡಿದ. ಹೊಳ್ಳಿ ಅವ್ನ ಮನಿಗ್ ಬರೋದ್ರೊಳಗ ಅವ್ನ ಗರ್ಭ ಕರಗಿ ಹೋಗಿತ್ತಂತ ನೋಡ್ರಿ, ಇವಾಗ ಕರಗಿ ಹೋಗಿತ್ತಂತ. ಅಂತ ಮಹಾತ್ಮ ನಮ್ಮ ಅಡವಿ ಸಿದ್ದೇಶ್ವರ ಜೀವನ ಚರಿತ್ರೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಯಾಕಂತಂದ್ರ 771 ವರ್ಷದ ಹಿಂದ ಅವರು ಆಂಧ್ರ ಹತ್ರ ಪೆನಂಗ ಎಂಬ ಗ್ರಾಮದೊಳಗ ಜನಿಸ್ತಾರ. ಆದ್ರೆ ಇವತ್ತು ಅವ್ರು ಎಲ್ಲಿ ಹುಟ್ಟಿದ್ರ ಅಂತಂದ್ರ ಅದು ನಮ್ಮ ಬೊಮ್ಮಿಗಟ್ಟಿ ಗ್ರಾಮದೊಳಗ ನಮ್ಮ ಶಾಸ್ತ್ರಿಗಳೆಲ್ಲರೂ ಕೂಡ್ಕೊಂಡು ಇವತ್ತು ಅಡವಿ ಸಿದ್ದೇಶ್ವರನ್ನ ಇಲ್ಲಿ ನಮ್ಮ ಬೊಮ್ಮಿಗಟ್ಟಿ ಗ್ರಾಮದೊಳಗೆ ನಾವು ಜನ್ಮವನ್ನು ತಾಳಿಸಿದ್ವಿ. ನಿಜವಾಗಿಯೂ ಕೂಡ ನಮ್ಮ ತಾಯಂದಿರಾಯ್ತು, ನಮ್ಮ ಯುವಕರಾಯ್ತು, ನಮ್ಮ ಕಮಿಟಿ ವರ್ಗದವರಾಯ್ತು, ಎಲ್ಲರೂ ಕೂಡ್ಕೊಂಡು ಅಡವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವವನ್ನು ಬಹಳ ಚಂದ ಮಾಡಮ ಅಂತ ಹೇಳಿ ತಿಳ್ಕೊಂಡು ತೊಟ್ಲು ಕಾರ್ಯಕ್ರಮವನ್ನು ಬಹಳ ಚಂದ ಯಶಸ್ವಿಯನ್ನು ಮಾಡಿಕೊಟ್ರು. ನೋಡ್ರಿ, ಈಗಿನ ದಿನಮಾನದೊಳಗ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ಬೇಕಂತ ಹೇಳಿ ನಮ್ಮ ಶಾಸ್ತ್ರಿಗಳು ಬಹಳ ಚಂದ ಹೇಳಿದ್ರು. ಹಿಂಗಯ್ಯವ ಒಂದ್ ಊರೊಳಗ ಒಬ್ರು ಸ್ವಾಮಿಗಳು ಪೂಜೆಗೆ ಹೋಗಿದ್ರಂತ. ಒಂದು ಮನೆಗೆ ಪೂಜೆಗೆ ಹೋಗಿದ್ರು ಸ್ವಾಮಿಗಳು.
ಪೂಜೆ ಮಾಡಾಕ ಅಂತೇಳಿ ಪೂಜೆಗೆ ಕುಂತಿದ್ರು. ಎಲ್ಲ ನೀವ್ ಹೆಂಗ ಸ್ವಾಮಿಗಳು ಬಂದ್ರೆ ಮನಿ ಒರೆಸಿ ನೆಲ ಒರೆಸಿ ಎಲ್ಲ ಪೂರ್ತಿ ಪೂಜೆಕ್ಕೆಲ್ಲ ರೆಡಿ ಮಾಡಿ ನೀರ್ ತಂದಿಟ್ಟು ಹೆಂಗ ನೀವು ಕ್ರಿಯೆ ಮಾಡ್ತೀರಿ ಹಂಗೆಲ್ಲ ರೆಡಿ ಮಾಡಿದ್ರು. ಸ್ವಾಮಿಗಳು ಪೂಜೆಕ್ಕ ಎಲ್ಲ ಅಣಿ ಮಾಡಿದ್ರು. ಎಲ್ಲ ಗುರುಗಳು ಪೂಜೆ ಮಾಡ್ಕೊಂಡ್ರು. ಪೂಜೆ ಮಾಡ್ಕೊಂಡು ಎಲ್ಲ ಪೂಜೆ ಮುಗೀತು, ಪ್ರಸಾದ ಎಡಿ ಮಾಡಾಕತ್ತಿದ್ರು. ಎಲ್ಲ ಮನಿ ಒಳಗೆ ಏನೇನ್ ಪ್ರಸಾದ ಮಾಡಿರ್ತೀರಿ, ನೀವ್ ಹೆಂಗ್ ಎಡಿ ಮಾಡ್ತೀರಿಲ್ಲ ಹಂಗ ಎಲ್ಲರೂ ಪ್ರಸಾದವನ್ನು ಎಡಿ ಮಾಡಿದ್ರು. ಎಲ್ಲ ಪ್ರಸಾದ ಎಡಿ ಮಾಡಿದ್ರು. ಗುರುಗಳಿಗೆ ಅಂದ್ರು, ಗುರುಗಳಂದ್ರು ಭಕ್ತರಿಗೆ ಸಾಷ್ಟಾಂಗ ಹಾಕ್ರಿ, ನಮಸ್ಕಾರ ಮಾಡ್ರಿ ಅಂತಂದ್ರು. ಇವ್ರು ಗಾಬರಿ ಆದ್ರು. ಸಾಷ್ಟಾಂಗ ಅಂದ್ರೆ ಏನಂತ ಗೊತ್ತಿಲ್ಲ ಇವ್ರಿಗೆ. ಬಹಳ ದೊಡ್ಡ ಶ್ರೀಮಂತರ ಮನೆಗೆ ಹೋಗಿದ್ರು ಗುರುಗಳು. ಸಾಷ್ಟಾಂಗ ಅಂದ್ರೆ ಗೊತ್ತಿಲ್ಲ. ಅವಾಗ ಇಷ್ಟೆಲ್ಲ ಪ್ರಸಾದ ಮೃಷ್ಟಾನ್ನ ಭೋಜನ ನಡೀರಿ, ಸಾಷ್ಟಾಂಗ ಹಾಕ್ರಿ ಅವ್ವ, ಸಾಷ್ಟಾಂಗ ಹಾಕ್ರಿ ಅಂತಂದ್ರು. ಅವಾಗ ಅವ್ರು ಗಾಬರಿಗೊಂಡು ಅವ್ರ ಮಗನ್ ಕರೆದು, ಅವ ಅಪ್ಪಿದ್ದವ ಏನ್ ಮಾಡಿದ ಅಂತಂದ್ರ ಮಗನ್ ಕರೆದು, ಏ ಸಾಷ್ಟಾಂಗ ಅನ್ನೋದು ಎಲ್ರಿ ಶೆಟ್ರ ಅಂಗಡ್ಯಾಗ ಸಿಗುತ್ತ ನೋಡು, ಸಾಷ್ಟಾಂಗ ಎಲ್ರಿ ಶೆಟ್ರ ಅಂಗಡ್ಯಾಗ ಸಿಗ್ತತನ ಯವ್ವ? ಸಿಗ್ತತನ್ರಿ ಯಜಮಾನ್ರ? ಸಿಗಂಗಿಲ್ಲ. ಅವ್ರ ಏನ್ ಮಾಡಿದ್ರು, ಸಾಷ್ಟಾಂಗ ಅಲ್ಲಿ ಶೆಟ್ರ ಅಂಗಡ್ಯಾಗ ಸಿಗ್ತತನ ನೋಡ್ರು ಅಂತಂದ್ರು. ಅವಾಗ ಏ ಸಿಗ್ಬೋದು ತಡ್ರಿ, ಸಿಕ್ಕ್ರೆ ಸಿಗ್ಬೋದು, ಶೆಟ್ರ ಏನ್ರ ಸಾಷ್ಟಾಂಗ ಇಟ್ಟಿದ್ದಾರ ಅಂತ ಹೇಳಿ ತಿಳ್ಕೊಂಡು ಹೋದ್ರ ಅವ್ರು ಶೆಟ್ರ ಅಂಗಡಿಗೆ. ಆ ಹುಡುಗ ಹೋದ, ನೋಡ್ರಿ ಶೆಟ್ರ ನಮ್ಮ ಮನಿ ಗುರುಗಳು ಬಂದಾರ, ಎಲ್ಲಾ ರೀತಿ ನಾವೆಲ್ಲಾನು ಮಾಡಿದ್ವಿ, ಆದ್ರೆ ಸಾಷ್ಟಾಂಗ ಕೇಳಾಕತ್ತಾರ್ರಿ, ಸಾಷ್ಟಾಂಗ ಕೇಳಾಕತ್ತಾರ, ಸಾಷ್ಟಾಂಗ ಹಾಕ್ಲಿಲ್ಲ ಅಂದ್ರೆ ಪ್ರಸಾದನ ಮಾಡಲ್ಲ ಅಂತ, ಅದಕ್ಕೆ ಏನ್ ಮಾಡ್ಬೇಕು, ಸಾಷ್ಟಾಂಗ ಐತನ್ರಿ ಅಂಗಡ್ಯಾಗ ಅಂತೇಳಿ. ಇವೇನ್ ಹೇಳಾಕತ್ಯ ನೋ ಮರಿ, ಸಾಷ್ಟಾಂಗ ಇಲ್ಲಿ ಇಲ್ಲಿ ಸಿಗ್ತದನ ಅಂತ ಹೇಳಿ ಬಾಯಿಲ್ ತಮ್ಮ ಅಂತೇಳಿ ಸರ್ದಿತ್ತು ಒಂದ್ ಕಪಾಳಗಡ್ಡಿ ಕೊಟ್ರಂತವಂಗ. ಪಟ್ಟನ ಕೊಟ್ರು. ಬಂದಿವ ಹತ್ಕೊಂತ ಬಂದು, ಯಪ್ಪ ಇದಾ ನೋಮ್ರಿ ಸಾಷ್ಟಾಂಗ ಅಂದ್ರ ಇದಾನು ಯಪ್ಪ ಗುರುಗಳ ನೋಡ್ರಿ ಮತ್ತ ಸಾಷ್ಟಾಂಗ ಅನ್ನಕತ್ತೀರಿ, ನಾನ್ರ ಶೆಟ್ರ ಅಂಗಡಿಗೆ ಹೋದೆ, ನನಗರ ಬರಬ್ಬರಿ ತಲೆ ಕೆಡಿಸ್ಯಾರ ಅಂತೇಳಿ ಅವ್ರ ಅಪ್ಪಗೆ ಹೇಳಿದವ. ಹೇಳತ್ಕನ ನೋಡ್ರಿ ಗುರುಗಳ ಮತ್ತು ಸಾಷ್ಟಾಂಗ ಅನ್ನಕತ್ತೀರಿ ನೋಡ್ರಿ ವಿಚಾರ ಮಾಡ್ರಿ. ಏ ಇಲ್ಲೋ ಅದು ಪದ್ಧತಿ ಐತಿ, ಸಂಸ್ಕಾರ ಐತಿ, ಮೊದ್ಲಿಂತನೂ ಬಂದತ್ತದು, ಪುರಾತನ ಕಾಲದಿಂತನೂ ಬಂದತಿ, ಸಾಷ್ಟಾಂಗ ಹಾಕಿದ್ರ ನಾನು ಪ್ರಸಾದ ಮಾಡ್ತೀನಿ ಅಂತ ಹೇಳಿದ್ರು. ಆಯ್ತು ನೀವು ಸಾಷ್ಟಾಂಗ ಹಾಕ್ರಿ ಅಂತ ಅನ್ನೋದ್ಕಿನ ಪಾಪ ಗುರುಗಳು ಪಾಪ ಹಲ್ಲರ ಮುರಿದಿದ್ದು ಪಾಪ ಹೊಲ್ಲಕ್ಕೆ ಕುಂತಿದ್ರು. ಬಂದ್ ಹಂಗ ಸರ್ ನಿಂತ ಗುರುಗಳ ಕಪಾಳಕ್ಕೊಂದ್ ಪಟ್ಟನ ಕೊಟ್ರಿ ಅವ. ಹೇಳ್ತೇನೆ ಪಾಪ ಗುರುಗಳು, ಯವ್ವ ಏನು ಮರಿ ನಿಮ್ಗೆ ಸಾಷ್ಟಾಂಗ ಅಂದ್ರೆ ಗೊತ್ತಿಲ್ಲ, ಎಂತ ಅರಿವುಗೇಡಿಗಳಿದ್ರು ನೀವು. ಅದಕ್ಕೆ ನಿಜವಾಗಿಯೂ ಕೂಡ ಸಾಷ್ಟಾಂಗ ಅಂತಂದ್ರೆ ಉದ್ದಕ್ಕೆ ನಮಸ್ಕಾರ ಮಾಡೋದು, ದೀರ್ಘದಂಡ ನಮಸ್ಕಾರ ಹಾಕೋದು, ಅಂತಹ ಒಂದು ಸಂಸ್ಕಾರವನ್ನು ಈಗಿನ ಮಕ್ಕಳಿಗೆ ನೀವೆಲ್ಲ ಕಲಿಸ್ಬೇಕಾಗಿದೆ. ಯಾಕಂತಂದ್ರ ನೀವೆಲ್ಲ ಈಗಿನ ಮಕ್ಕಳ ಜೊತೆಗೆ ಟಿವಿ ನೋಡ್ಕೊಂತ ಕುಂದಿರ್ತೀರಿ. ಈಗ ಧಾರಾವಾಹಿಗಳು ಬಂದವು, ಅಗ್ನಿಸಾಕ್ಷಿ ಮುಗಿತಾ ಹೋತಯ್ಯವ ಅದು ನೋಡ್ತೀರಿ. ಆ ಧಾರಾವಾಹಿ ನೋಡ್ಕೊಂತ ಮಕ್ಕಳು ಏನ್ ಮಾಡ್ತಾವ ಅಂತಂದ್ರ ನಿಮ್ ಜೊತೆಗೆ ಓದಾಕ್ ಕುಂತು ಅಂತಂದ್ರ ಅವು ಧಾರಾವಾಹಿ ನೋಡ್ಕೊಂಡ್ ಕುಂದಿರ್ತಾವು, ನಾವು ಧಾರಾವಾಹಿ ನೋಡ್ಬೇಕಂತ ಅವು ನೋಡ್ತಾವ. ನೀವು ಒಂದಲ್ಲ ಒಂದಿನ ಬುಕ್ ತಗೊಂಡು ಶರಣರ ಅಡಿಯಪ್ಪಾಜಿಂದ ಒಂದು ಬುಕ್ ತಗೊಳ್ರಿ, ಬಸವಣ್ಣವ್ರದ್ದು ಒಂದು ವಚನ ಬುಕ್ ತಗೊಳ್ರಿ, ಅಕ್ಕ ಮಹಾದೇವಿಯವ್ರದ್ದು ಒಂದು ವಚನ ಬುಕ್ ತಗೊಳ್ರಿ, ವಚನ ಕಲಿಸ್ರಿ ಮಕ್ಕಳಿಗೆ, ಒಳ್ಳೆ ಸಂಸ್ಕಾರವಂತ ಮಾಡ್ರಿ. ಯಾಕಂತಂದ್ರೆ ಈಗಿನ ದಿನಮಾನದೊಳಗೆ ಗುರು ಅಂದ್ರೆ ಯಾರಂತ ಗೊತ್ತಿಲ್ಲ ಮಕ್ಕಳಿಗೆ.
ಗುರು ಅಂದ್ರೆ ಗೊತ್ತಿಲ್ಲ, ಆಚಾರ ಅಂದ್ರೆ ಗೊತ್ತಿಲ್ಲ, ಮಠ ಮಾನ್ಯದ್ರು ಜಾತ್ರೆ ಹೆಂಗ ನಡೀತವ ಅಂತ ಗೊತ್ತಿಲ್ಲ. ನೀವು ಹಿಂಗ ಕರ್ಕೊಂಬಂದು ಜಾತ್ರೆಯಾಗ ಚಂದ ಕುಂದ್ರಿಸಿ ಕುಂದ್ರಿಯಪ್ಪ, ಚಂದ ಪ್ರವಚನ ಹೇಳಕತ್ತಾರ ನಮ್ಮ ಬಸಲಿಂಗಯ್ಯ ಶಾಸ್ತ್ರಿಗಳು, ಚಂದ ಎಲ್ಲರಿಗೂ ಮನ ಮುಟ್ಟಂಗ ಪ್ರವಚನ ಹೇಳಕತ್ತಾರ. ಪ್ರವಚನ ಕೇಳ್ರು, ಚಂದ ಪ್ರವಚನ ಕೇಳ್ರಿ, ಅಡಿವೆಪ್ಪಜಿನ ಚರಿತ್ರೆ ಮುಂದೆ ಹರ್ಕೊಳ್ರಿ. ಯಾಕಂತಂದ್ರೆ ಇಂದಿನ ಯುವಕರ ಮುಂದೆ ನಮಗ ಮುಂದೆ ಇವತ್ತಿನ ಪೀಳಿಗೆ ಉಳಿಬೇಕಂತಂದ್ರೆ ಈಗಿನ ಯುವಕರೆಲ್ಲರೂ ಕೂಡ್ಕೊಂಡು ಆ ಪುರಾಣ ಪ್ರವಚನವನ್ನು ಕೇಳಿದ್ದು ಮುಂದಿನ ಮಕ್ಕಳಿಗೆ ಹೇಳ್ತಾರ ಅವ್ರು. ಯಾಕಂತಂದ್ರೆ ಈಗಿನ ದಿನಮಾನದಾಗ ಯುವಕರ ಬಗ್ಗೆ ಹೇಳ್ಬೇಕಂತಂದ್ರ, ಓ ಯುವಕ, ಯಾರು ನಿನ್ನ ನಾಯಕ ನಂದಾಗ್ಲೆಲ್ಲ ನೆನಪಾಗೋದು ನಿಮಗ ಸಿನಿಮಾದಲ್ಲಿ ನಟನೆ ಮಾಡುವಂತವ್ರು ನಿಮ್ಮ ನಾಯಕರಲ್ಲ. ಸಿನಿಮಾದೊಳಗೆ ಬಿಗ್ ಸ್ಕ್ರೀನ್ ಮ್ಯಾಲೆ ಬಂದು ಬೀಡಿ ಸಿಗರೇಟ್ ಹಿಡ್ಕೊಂಡು ನೋಡೋರು ನಿಮ್ಮ ನಾಯಕರಲ್ಲ. ಯಾರು ನಿಮ್ಮ ನಾಯಕರಂದಾಗ್ಲೆಲ್ಲ ನೆನಪಾಗ್ಬೇಕು ನಿಮಗ. ನಿಮ್ಮನ್ನು 9 ತಿಂಗಳು ಹೆತ್ತು ಹೊತ್ತು ಸಲುಹಿರ್ತಕ್ಕಂಥ ತಂದೆ ತಾಯಿಗಳು ನಿಮ್ಮ ನಾಯಕರು ಅಂತ ಹೇಳಿ ನಮ್ಮೆಲ್ಲ ಯುವಕರು ತಿಳ್ಕೊಳ್ಬೇಕು. ಯಾಕಂತಂದ್ರ ಇವತ್ತಿನ ದಿನಮಾನದೊಳಗೆ ಚಟ ಮಾಡಿ ಚಟಕ್ಕೇರುವಂತ ಯುವಕರು ತಯಾರಾಗ್ತಾ ಇದ್ದಾರೆ. ಅದಕ್ಕಾಗಿ ನಾವು ಮುಂದಿನ ವರ್ಷ ಒಂದು ವಿಶೇಷ ಕಾರ್ಯಕ್ರಮ ಮಾಡ್ಬೇಕಂತ ಮಾಡಿವಿವ. ಯಾಕಂತಂದ್ರ ನಾವು ಜೋಳಿಗೆಯನ್ನು ಹಿಡ್ಕೊಂಡು ಮನೆ ಮನೆಗೆ ಹೋಗಿ ದುಶ್ಚಟಗಳ ಭಿಕ್ಷೆ ಸದ್ವಿನಯಗಳ ದೀಕ್ಷೆ ಅಂತೇಳಿ ತಿಳ್ಕೊಂಡು ದುಷ್ಟ ಚಟಗಳನ್ನ ನೀವೆಲ್ಲ ನೀವು ಮಾಡುವಂತ ದುಷ್ಟ ಚಟಗಳನ್ನ ನನ್ನ ಜೋಳಿಗೆಗೆ ಹಾಕ್ರಿ, ನಮ್ಮಲ್ಲಿರುವಂತ ಒಳ್ಳೆ ವಿಚಾರವನ್ನ ನೀವು ತಿಳ್ಕೊರಿ ಅಂತ ಹೇಳಿ ತಿಳ್ಕೊಂಡು ಮುಂದಿನ ವರ್ಷ ಎಲ್ಲ ಯುವಕರಿಗೂ ಕೂಡ ಒಂದು ವಿಶೇಷ ಕಾರ್ಯಕ್ರಮವಂತ ಮಾಡ್ಬೇಕಂತ ಮಾಡೀವಿ. ನಿಜವಾಗಿಯೂ ಕೂಡ ಇವತ್ತಿನ ದಿನಮಾನದೊಳಗೆ ಯುವಕರು ಎಷ್ಟು ಹಾಳಾಗ್ಯಾರ ಅಂತಂದ್ರ ಹೆತ್ತ ತಂದೆ ತಾಯಿಗಳ ಮಾತು ಕೂಡ ಕೇಳ್ತಾ ಇಲ್ಲ ಈಗಿನ ಯುವಕರು. ಅಂತಹ ಪರಿಸ್ಥಿತಿ ಈಗಿನ ದಿನಮಾನದಾಗಿದೆ. ನಿಜಕ್ಕೂ ಕೂಡ ನೀವು ಈಗಿಂದ ಮಕ್ಕಳಿಗೆ ಒಳ್ಳೆ ರೀತಿ ಸಂಸ್ಕಾರ ಕೊಟ್ರಿ ಅಂತಂದ್ರ ಮುಂದ ಆ ರೀತಿ ಆಗಂಗಿಲ್ಲ. ಈಗಿನ ದಿನಮಾನದೊಳಗ್ ನೋಡ್ರಿ, ಎಲ್ಲ ಮಕ್ಕಳು ಅಂದ ಅನಾಥ. ಇವತ್ತಿನ ದಿನಮಾನದಾಗ ನೀವು ನೋಡ್ರಿ, ಯಾಕಂತಂದ್ರ ಈಗ ಆಶ್ರಮ ಅಂತ ಮಾಡ್ಯಾರ. ಆಶ್ರಮ ತಂದೆ ತಾಯಿಗಳು ವಯಸ್ಸಾಗತ್ಕೆನ ಎಲ್ಲಿ ಹೋಗಿರ್ತಾರ್ರಿ? ಮನೆ ಒಳಗೆ ಯಾರು ನೋಡ್ಕೊಳ್ತಾ ಇಲ್ಲ. ಈಗ ತಂದೆ ತಾಯಿಗಳು ಹೋಗಿ ವೃದ್ಧಾಶ್ರಮಗಳಲ್ಲಿ ಇಡ್ತಾ ಇದಾರೆ. ನೀವು ಮನೆ ಒಳಗೆ ಹೆಂಗ ಸಂಸ್ಕಾರ ಕೊಡ್ತೀರಲ್ಲ, ಆ ಸಂಸ್ಕಾರನ ನಿಮ್ಮನ್ನ ಮಕ್ಕಳನ್ನ ನಿಜವಾಗಿಯೂ ಕೂಡ ಕಾಯ್ತದೆ ಅಂತೇಳಿ ಈ ಒಂದು ಸಂದರ್ಭದೊಳಗೆ ಹೇಳಿ, ನಿಜಕ್ಕೂ ಕೂಡ ಈ ಒಂದು ಕಾರ್ಯಕ್ರಮ ಬಹಳ ಚಂದ ಅಚ್ಚುಕಟ್ಟಾಗಿ ನಡೆದಿದೆ. ಈ ಒಂದು ಕಾರ್ಯಕ್ರಮ ಹಿಂಗ ನಡೀಲಿ, ವರ್ಷದಿಂದ ವರ್ಷಕ್ಕೆ ಇನ್ನೂ ಬಹಳ ಚಂದ ಆಗ್ಲಿ ಅಂತ ಹೇಳಿ ತಿಳ್ಕೊಂಡು ಆ ಅಡವಿ ಸಿದ್ದೇಶನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮೆಲ್ಲರಿಗೂ ಕೂಡ ಅಡವಿ ಸಿದ್ದೇಶ ಆಯುಷ್ಯ ಆರೋಗ್ಯವನ್ನ ಕೊಟ್ಟು ನಿಮ್ಮನ್ನು ಕರುಣಿಸ್ಲಿ ಅಂತ ಹೇಳಿ ತಿಳ್ಕೊಂಡು ಈ ಒಂದು ಸಂದರ್ಭದೊಳಗೆ ಹೇಳಿ ನಾನು ಒಂದ್ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.